ನಮಗೆ vartur santosh ಅವ್ರು ಗೆಲ್ಲಬೇಕು. vartur santosh ಅವ್ರು ಯಾಕೆ ಅಂದರೆ ಅವರು ಒಂದು ಹಳ್ಳಿಕಾರನ್ನ ಒಂದು ಬ್ರ್ಯಾಂಡಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಯಾಕೆಂದರೆ ಅವರು ಮಾತಾಡೋಕೆ ಅವ್ರಿಗೆ ತುಂಬ ಚಾನ್ಸ್ಗಳಿತ್ತು, ಬಟ್ ಅವರು ಯಾವಾಗಲೂ ಮಾತಾಡಲ್ಲ, ಯಾವಾಗ ಮಾತಾಡ್ಬೇಕು ಅವಾಗ ಮಾತ್ರ ಮಾತಾಡ್ತಾರೆ. ಮತ್ತು ಒಬ್ಬ ರೈತರ ಮಗ ಆಗಿ ಹೆಂಗಿರಬೇಕು ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ರೈತರ ಮಗ ಆಗಿ ಯಾವಾಗಲೂ ತೋಟದಲ್ಲೇ ಕೆಲಸ ಮಾಡ್ಕೊಂಡು, ಕೆಲವ್ರದ್ದೆಲ್ಲ ಒಪಿನಿಯನ್ ಆ ಥರನೇ ಇರುತ್ತೆ, ರೈತರ ಮಕ್ಕಳಾದರೆ ಹಿಂಗೆ ಇರಬೇಕು, ಹಳ್ಳಿಲೇ ಇರಬೇಕು ಅಂತ. ಬಟ್ ಅವರು ಒಬ್ಬ ಮಾಡ್ರನ್ ರೈತ ಮಗ ಆಗಿ ಹೆಂಗಿರ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಷ್ಟೋ ಜನ ಯೂತ್ಸ್ಗೆ ಇನ್ಸ್ಪಿರೇಷನ್ ಅವರು. ಸೊ ಇದು vartur santosh ಅವರು ಗೆಲ್ಲಬೇಕು ಅಂತೇಳಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಇನ್ನೊಂದು, ಇವರು ಹಳ್ಳಿಕಾರ್ ಅಲ್ಲೇ ಅಲ್ಲ ಅಂತ ಅಂದ್ಬಿಟ್ಟು ಒಂದು ವಾದಗಳನ್ನ ಮೀನ್ ಅವ್ರ ಬಗ್ಗೆ ಆ, ಹಳ್ಳಿಕಾರ್ ಅಂತ ಪಟ್ಟ ಕೊಟ್ಟಿರೋದು ಯಾರು, ಏನಕ್ಕೆ ಕೊಡು, ಏನಕ್ಕೆ ಬೇಕು ಅವ್ರಿಗೆ ಅನ್ನೋ ರೀತಿ ಒಂದ್ ಕಡೆ ಸ್ಟ್ರೈಕ್ ಆಗ್ತಿದೆ.
ಓಕೆ, ಅವ್ರ ಅಪೋಸಿಟಾಗಿ ಬೇರೆಯವ್ರು ಯಾರಿದ್ದಾರೋ ಅವ್ರು ಬರಲಿ ಹಳ್ಳಿಕಾರ್ ಒಡೆಯ ಅನ್ನೋದು ಕಾಂಪಿಟೇಷನ್ಗೆ. ಅದು ರೈತ ಸಂಘದಾಗಲಿ ಬೇರೆದಾಗಲಿ ಅವ್ರದ್ದು ಸಂಘಗಳಿದಾವಲ್ಲ, ಅದರಲ್ಲೇ ಎಲೆಕ್ಷನ್ ನಡೀಲಿ, ಯಾರು ಗೆಲ್ತಾರೋ ಅವ್ರಿಗೆ ಹಳ್ಳಿಕಾರ್ ಒಡೆಯ ಅನ್ನೋದು ಕೊಡಲಿ. ಬಟ್ ಹಳ್ಳಿಕಾರ್ ಒಡೆಯ ಅನ್ನೋದನ್ನ ಅದು ಅವ್ರು ತಗೊಂಡಿರೋದು ಬಿರುದಲ್ಲ, ಜನಗಳು ಕೊಟ್ಟಿರೋ ಬಿರುದು ಅದು. ಸೊ ಇದು ಅದನ್ನು ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ.
ಸರ್, ಹಿಂಗೆ ಡ್ರೋನ್ ಪ್ರತಾಪ್ ಬಗ್ಗೆ ಹೇಳಿ ಸರ್.
ಡ್ರೋನ್ ಪ್ರತಾಪು ಪಕ್ಕಾ ಫೇಕ್ ನಂಬರ್ ಒನ್ನು ಸರ್. ಅವನು ಅವನು ನೋಡಿದ್ರೇ ಗೊತ್ತಾಗುತ್ತೆ. ಇದು ಇಡೀ ಕರ್ನಾಟಕನೇ ಮೋಸ ಮಾಡಿರೋನ್ಗೆ ಬಿಗ್ ಬಾಸ್ ಮೋಸ ಮಾಡೋದು ಕಷ್ಟನಾ? ಸೊ ಅವ್ನು ಎಷ್ಟೇ ಇದ್ರೂ ಅವ್ನು ಯಾವ ಕಡೆ ಅವ್ನಿಗೆ ಅಡ್ವಾಂಟೇಜ್ ಇರುತ್ತೋ ಆ ಕಡೆನೇ ಆಡ್ತಾ ಇದ್ದಾನೆ. ಈಗ ಇಷ್ಟು ದಿವಸ ಸೈಲೆಂಟಾಗಿದ್ದ, ಇವಾಗ ಇದು ಸಂಗೀತ ಜೊತೆ ಸೇರಿಕೊಂಡು ಏನೋ ಗಿಮಿಕ್ ಮಾಡ್ತಾ ಇದ್ದಾನೆ. ಅವ್ನು ಏನು ಜನದ ಸಪೋರ್ಟ್ ಏನಕ್ಕೆ ಅಂದರೆ, ನಮ್ಮ ಜನ ಸ್ವಲ್ಪ ಮುಗ್ಧರು, ಏನೋ ಇನ್ನೊಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾವ್ರೆ. ಅವ್ನು ಆ ಸಪೋರ್ಟ್ನು ಪಕ್ಕ ಮಿಸ್ಯೂಸ್ ಮಾಡ್ಕೊಂತಾನೆ ಅನ್ನೋ ಕಾನ್ಫಿಡೆನ್ಸ್ ನನಗೈತೆ. ಪಕ್ಕ ಅವ್ನು ಫೇಕ್ ನಂಬರ್ ಒನ್ನು, ಪಕ್ಕ ಅವನು ಇದು ಬಿಗ್ ಬಾಸ್ ವಿನ್ ಆಗಲ್ಲ.
ಅವ್ರ ಅಪ್ಪ ಅಮ್ಮ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅವ್ರ ಅಪ್ಪ ಅಮ್ಮನ ನೋಡಿದ್ರೆ ಪಾಪ ಅವರು ಪಾಪ ಈಗ ನಮ್ಮ ಅಪ್ಪ ಅಮ್ಮ ಥರನೇ ಮುಗ್ಧರು. ಮಕ್ಕಳನ್ನ ಅವನು ಅವರು ಎಜುಕೇಷನ್ ಕೊಡಿಸಿದ್ದಾರೆ, ಎಲ್ಲ ಕೊಡಿಸಿದ್ದಾರೆ. ಬಟ್ ಏನು ಮಾಡ್ತೀರಾ, ಅವನು ಹೋಗಿದ್ದ ದಾರಿ ಸರಿ ಇಲ್ಲ ಅಷ್ಟೇ. ಈಗ ಜನಗಳನ್ನೆಲ್ಲ ಮೋಸ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು.
ಸರ್ ನಮಸ್ತೆ.
ಸರ್, ನನಗೆ vartur santosh ಸರ್ ಗೆಲ್ಲಬೇಕಂತ ಇದೆ. ಅವರು ಏಂತಕ್ಕಂದರೆ ಹಳ್ಳಿಕಾರ್ ಬಗ್ಗೆ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಆದರೆ ಅದೇ ಈ ಸತಿ ಏನಾರು ಗೆದ್ದರೆ ಹಳ್ಳಿಕಾರ್ ಬಗ್ಗೆ ಇನ್ನೂ ಎಕ್ಸ್ಪ್ಲೈನ್ ಮಾಡೋದು, ಮಾರಾಟ ಮಾಡೋದೆಲ್ಲ ಮಾಡ್ತಾರೆ. ಅದಕ್ಕೆ sir.
Okay sir, thank you.
Drone Pratap ಯಾಕೆ ಗೆಲ್ಬಾರ್ದು?
ಡ್ರೋನ್ ಪ್ರತಾಪ್ ಅವರು ಆಟದಲ್ಲಿ ಸರಿಯಾಗಿ ಗಮನ ಕೊಡಲ್ಲ, ಅದಕ್ಕೆ ಆಟದಲ್ಲಿ ಏನೂ ಇದಾಗಲ್ಲ.
ನಮಸ್ತೆ.
Sir, Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದ್ದೀವಿ.
ಸರ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಲಬೇಕು sir Bigg Boss?
Varthur Santosh.
ಏನಕ್ಕೆ ಸರ್?
ಸರ್, ಅವರು ಈಗ ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಒಂದು ಬ್ರ್ಯಾಂಡು ಇಂಪೋರ್ಟ್ ಮಾಡಿದ್ದಾರೆ, ಕರೆಕ್ಟಾ? ಆ ಬ್ರ್ಯಾಂಡ್ನ ಅವರು ನಡ್ಸೋಕ್ಕೆ ಅಂತ ಬಿಗ್ ಬಾಸ್ಗೆ ಹೋಗಿದ್ದಾರೆ. ಆ ಬ್ರ್ಯಾಂಡು ಆ ಬ್ರ್ಯಾಂಡ್ ಗೆಲ್ಲಬೇಕು, ಹಳ್ಳಿಕಾರ್ vartur santosh ಗೆಲ್ಲಬೇಕು. ಅವರು ಗೆದ್ದರೆ ಬೆಂಗಳೂರಲ್ಲಿ ಫ್ರೀ ಹಳ್ಳಿಕಾರ್ ರೇಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಒಬ್ಬ ರೈತನ ಮಗ ಆಗಿ ಅವರು ಗೆಲ್ಲಬೇಕು. ಯಾಕೆ ಸರ್ ರೈತರ ಮಗ ಗೆಲ್ಲಬಾರ್ದಾ?
ಗೆಲ್ಲಬೇಕು ಹೊರ್ತು. ಈಗ ಡ್ರೋನ್ ಪ್ರತಾಪ್ ಇದ್ದಾನೆ, ಅವನು ಎಷ್ಟು ನೈಂಟಿ ಡೇಸ್ ಹತ್ತತ್ರ ಹಂಡ್ರೆಡ್ ಡೇಸ್ ಆಗಿದೆ ಆಗಲೇ. ಅವನು ಇದು ನೈ ಹಂಡ್ರೆಡ್ ಡೇಸ್ ತನಕ ಆಡಲೇ ಇಲ್ಲ ಅವನು. ಇವಾಗ ಫಿನಾಲೆ ಹತ್ತತ್ರ ಬಂದಾಗ ದೇವ್ರ ಭಕ್ತಿ ಏನು ಕೇಳ್ತೀರಾ, ಸಂಗೀತ ಜೊತೆ ಸೇರ್ತಾ ಇರೋದೇನು ಕೇಳ್ತೀರಾ, ಎಲ್ಲರ ಜೊತೆ ಬೆರೆಯೋದೇನು, ಅವೆಲ್ಲ ಫೇಕ್ ಸರ್. ಆದರೆ vartur santosh ಆ ಥರ ಮಾಡ್ತಾ ಇಲ್ಲ. ಅವ್ನು ಫಸ್ಟಿಂದ ಅವ್ರು ಫಸ್ಟಿಂದನೂ ಹಾಗೇ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ, ಕರೆಕ್ಟು ಅಲ್ವಾ ಸರ್?
ಮತ್ತೆ ಈಗ ವಿನಯ್, ಮಹೇಶ್ ಯಾರೋ ಕಾರ್ತಿಕ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹೇಳಿ ಸರ್. ಕಾರ್ತಿಕ್ ಅವರು ಈಗ ಸಂಗೀತ ಅವ್ರ ಜೊತೆ ಇದ್ರು ಇಷ್ಟ್ ದಿನ, ಈಗ ನಮ್ರತ ಅವ್ರ ಜೊತೆ ಕಾಣಿಸ್ಕೊಂತಿದ್ದಾರೆ, ಮತ್ತೆ ಕೆ- ಆಚೆ ಕಡೆ ಫುಲ್ಲು ಟ್ರೋಲ್ ಆಗ್ತಿದೆ ಅದ್ರ ಬಗ್ಗೆ.
ಅದು ಟ್ರೋಲರ್ಸು, ಅದು ಅವ್ರಿಗೆ ಇಷ್ಟಪಟ್ಟಿದ್ದು ಸರ್. ನಾವು ಟ್ರೋಲರ್ಸ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಅಂದರೆ ಈಗ ಸಂತೋ ಕಾರ್ತಿಕ್ ಅವರು ಸಂಗೀತ ಜೊತೆ ಇದ್ದರು, ಅವರು ಸಹ ಸಂಗೀತ ಅವರು ಕಾರ್ತಿಕ್ ಅವ್ರಿಗೆ ಫೇಕ್ ಮಾಡಿದ್ರು, ಫೇಕ್ ಫ್ರೆಂಡ್ಶಿಪ್ಪು ಆ ಥರ ಎಲ್ಲ ಇದು ಮಾಡಿದ್ರು ಅವರು. ಹಂಗಾಗಿ ನಮ್ರತಾ ಜೊತೆ ಸೇರಿದ್ದಾರೆ ಅಷ್ಟೇನೇನೆ ಸಾ. ಕಾರ್ತಿಕ್ ಬಗ್ಗೆ ಮಾತಾಡೋದೇನಿಲ್ಲ ಸರ್.
ಸರ್, ನಿಜವಾಗ್ಲೂ ಸ್ನೇಹನಾ ಅಥವಾ ಏನ್ ಸರ್?
ಸ್ನೇಹನೇ ಸರ್, ಅದು ಫೇಕ್ ಅದು.